ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 12. ಕಾವೇರಿ ಕ್ರಿಯಾ ಸಮಿತಿ ಧರಣಿ ಸತ್ಯಾಗ್ರಹ ಹೋರಾಟವು ಇಂದಿಗೆ 67ನೇ ದಿನಕ್ಕೆ ಕಾಲಿಟ್ಟಿದೆ. ಇಂದು ಸಹ ಹಲವಾರು ಸಂಘಟನೆಯವರು ಬೆಂಬಲವನ್ನು ಸೂಚಿಸಿ ಪ್ರತಿಭಟನೆ ನಡೆಸಿದರು. ಇಂದಿನ ಈ ಧರಣಿ ಸತ್ಯಾಗ್ರಹದಲ್ಲಿ ಬಿಜೆಪಿ ಮುಖಂಡ ರಂಗಪ್ಪ, ಅಖಿಲ KARNATAKA ವಿಶ್ವಕರ್ಮ ರಾಜ್ಯ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ವಸಂತ ಮುರಳಿ, ಗಂಗಾವತಿ ಭಾನು, ಗಿರೀಶ್, ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್, ಮೆಲ್ಲಹಳ್ಳಿ ಮಹದೇವಸ್ವಾಮಿ, ವರಕೂಡು ಕೃಷ್ಣೇಗೌಡ, ಸೋಮೇಗೌಡ, ಹೊನ್ನೇಗೌಡ, ಸುರೇಶ್ ಗೌಡ, ಮಹೇಶ್, ವಿಷ್ಣು, ತೇಜೇಶ್ ಲೋಕೇಶ್ ಗೌಡ ರವರು ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಲಜ್ಜೆಗೆಟ್ಟ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರಾತ್ರೋರಾತ್ರಿ ತಮಿಳುನಾಡಿಗೆ ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ, ಕನ್ನಂಬಾಡಿ ಕಟ್ಟಿದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ.
ಯಾರು ಈ ಸರ್ಕಾರದವರು ಅರ್ಥ ಆಗ್ತಾ ಇಲ್ವಾ ಜನಗಳು? ಈ ಕೊರಗು ಎಷ್ಟು ಹೋರಾಟ ಮಾಡಿದ್ರು ಇನ್ನು ಈ ಸಮಾಜಕ್ಕೆ, ಸಮಾಜ ಎಲ್ಲಾ ಜನಗಳು ಹೋರಾಟ ಮಾಡಿದ್ರು ಯಾರು ಸಹ ಈ ಅರ್ಥ ಮಾಡ್ಕೊಳ್ದೆ ಈ ಜನ ಕೂಗನ್ನ ಕೇಳಿಸ್ಕೊತಾ ಇಲ್ಲ ಅಂದ್ರೆ ಇನ್ನೆಂತ ಸರ್ಕಾರ ಅಂತ ಹೇಳ್ಬೋದು. ಇಷ್ಟು ಬೇಕಾ ಇವತ್ತಿನ ನೀರಿಗೆ? ರೈತರಿಗೆ ಬೇಕಾಗಿರೋದೇ ನಮ್ಗೆ ನೀರು. ಅಂತದನ್ನ ಇಷ್ಟು ತೊಂದರೆ ಮಾಡ್ತಿದ್ದಾರೆ ಅಂತ ಅಂದ್ರೆ ಇನ್ನೂ ನೀರ್ ಬಿಡ್ತಾನೆ ಇದಾರೆ. ಎಷ್ಟ್ ಹೇಳಿದ್ರು. ಯಾವ ತರ ಇದಕ್ಕೆ ಹೋರಾಟ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ದಿನ ಇವತ್ತು 67ನೇ ದಿನ ಕಾಲಿಟ್ಟಿದೆ ಈ ಒಂದು ವೇದಿಕೆ ಹೋರಾಟ ಒಂದು. ಆದ್ರೂನು ನಮ್ ಸಮಾಜದಲ್ಲಿ ಸಮಾಜದ ಜನಗಳಾಗ್ಲಿ ಬೇರೆ ಬೇರೆ ಪ್ರತಿಯೊಬ್ರು ಜನಗಳು ಇವತ್ತು ಹೋರಾಟಕ್ಕೆ ನಿಂತರು ಇಷ್ಟು ಬೆಲೆ ಇಲ್ಲ ಅಂತಂದ್ರೆ ನಾವ್ ಯಾರಿಗೆ ಹೇಳ್ಕೊಳ್ಳೋದು ಹೇಳಿ? ಈ ಅನ್ಯಾಯನ ಯಾರ ಹತ್ರ ಬೇಡ್ಕೊಳ್ಳೋದು? ಈ ಸರ್ಕಾರಕ್ಕೆ ಒಂದು ಬೆಲೆನೇ ಇಲ್ವಾ? ನಾವ್ ಇಷ್ಟು ಕೂಗಾಟ ಮಾಡ್ತಿದೀವಿ ಅಂತಂದ್ರೆ ಇದಕ್ಕೊಂದ್ ಬೆಲೆನೇ ಇಲ್ವಾ ಹೇಳಿ? ಆದ್ರೆ ನೋವಾಗ್ತಿದೆ. ಇದೇ ತರ ಇನ್ನೂ ಹೋರಾಟ ನಾವ್ ಹೆಚ್ಚು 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 ಮಾಡ್ತೀವಿ. ಅದ್ ಯಾವತ್ತು ಇವ್ರು ಅರ್ಥ ಮಾಡ್ಕೊಂಡು ನಮ್ಮ ಕೂಗಿಗೆ ಬೆಲೆ ಕೊಡ್ತಾರೋ ನೋಡೇ ಬಿಡೋಣ. ಇವತ್ತು ಇಷ್ಟೆಲ್ಲ ಜನಗಳು ಸೇರ್ತಿದ್ದಾರೆ ಅಂತಂದ್ರೆ ಯಾತಕ್ಕಾಗಿ? ಈ ನೀರಿಗಾಗಿ. ಕಾವೇರಿ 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 ಅಂತ ಫುಲ್ಲು ಇವತ್ತು ಎಷ್ಟು ವರ್ಷಾನ್ಗಟ್ಲೆಯಿಂದಾನು ನಾವು ಮಾಡ್ತಾ ಇದೀವಿ. ಈ ಹೋರಾಟಕ್ಕೆ ಬೆಲೆನೇ ಇಲ್ದಂಗಾಗಿದೆಯಲ್ಲ.
ಅದು
ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇದು ಅರ್ಥ ಆಗ್ತಿಲ್ವಾ?
ಬೆಂಗಳೂರಿನಲ್ಲಿ 5,000 ರೂಪಾಯಿ ಇದೆ ಟ್ಯಾಂಕ್ ನೀರಲ್ಲಿ.
ಬೆಂಗಳೂರಲ್ಲಿ ಇವತ್ತು ಒಂದು ಟ್ಯಾಂಕರ್ ಬೆಲೆ 500 ರೂಪಾಯಿ 1000 ರೂಪಾಯಿ ಆಗ್ತಿದೆ. ರೈತರು ಜೀವನ ಹೆಂಗ್ ಮಾಡ್ಬೇಕು? ಇದೇ ನೀರಿನ ಬೆಲೆ ನಮಗೆ ಅರ್ಥ ಮಾಡೋ ತರ ತೋರಿಸ್ತಿದಾರಲ್ಲ, ಯಾವ ರೀತಿ ಇದಕ್ಕೆ ನಮ್ಗೆ ಇದನ್ ಇದ್ ಮಾಡೋದು? ಈ ಹೋರಾಟಕ್ಕೆ ಏನಾದ್ರೂ ಒಂದು ನಮ್ಗೆ ದಾರಿ ತೋರ್ಸ್ಕೊಡಿ ಅಂತಾನೆ ನಾವು ಇದನ್ ಮಾಡ್ತಾ ಇದೀವಿ. ದಯವಿಟ್ಟು ಇನ್ನೂ ಹೋರಾಟ ನಿಲ್ಸೋದ್ ಬೇಡ, ಇನ್ನೂ ಹೆಚ್ಚೆಚ್ಚು ಹೋರಾಟ ಮಾಡೋಣ. ನಾವು ಸರ್ಕಾರಕ್ಕೆ ನಾವೆಲ್ಲ ಏನು ಅಂತ ತೋರ್ಸೋಣ.
ಶ್ರೀಮತಿ ಭಾನು ಅವರು, ಶ್ರೀಮತಿ ಗಂಗಾವತಿ ಅವರು, ಅನೇಕ ಇವತ್ತು ಪದಾಧಿಕಾರಿಗಳು ಬಂದು ಇವತ್ತು ಕಾವೇರಿ ಕ್ರಿಯಾ ಸಮಿತಿಯ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ ಮತ್ತು ನೇತೃತ್ವವನ್ನು ಕೂಡ ವಹಿಸಿದ್ದಾರೆ.
ಅದೇ ರೀತಿ ಕುಂಬಾರ ಕೊಪ್ಪಲಿನ ಅನೇಕರು, ಜಗದೀಶ್ ಮಿತ್ರರು ಎಲ್ಲರೂ ಕೂಡ ಬಂದಿದ್ದಾರೆ. ಅಮ್ಮನ್ಕೆರೆ ಉಂಡಿಯಿಂದ ಗಿರೀಶ್ ಅವರು, ಅವ್ರ ಮಿತ್ರತ್ವ ಗಿರೀಶ್ ಗೌಡ್ರು, ಎಲ್ಲ ಈ ಪ್ರತಿದಿನ ಮಾಡೋರು ಎಲ್ಲರೂ ಕೂಡ ಇವತ್ತು ನನ್ನ ಜೊತೆ ಅಷ್ಟು ದಿವಸದಿಂದನೂ ಕೂಡ 67 ದಿವಸದಿಂದ ಸಂಪೂರ್ಣವಾಗಿ ಮನೆ ಮಠ ಬಿಟ್ಟು ನೀವು ಅಲ್ಲಿ ಏನ್ ಮನೇಲಿ ಏನ್ ಕೆಲಸ ಮಾಡ್ತೀರೋ ಬಿಡ್ತೀರೋ ಗೊತ್ತಾಗ್ತಾ ಇಲ್ಲ ನಿಮ್ ಸಂಸಾರದ. ಆದ್ರೆ ಕಾವೇರಿ ಕ್ರಿಯಾ ಸಮಿತಿ ಹೋರಾಟದಲ್ಲಿ ಮಾತ್ರ ಒಂದ್ ದಿವಸ ತಪ್ಪದೆ ತಾವೆಲ್ಲರೂ ಇಲ್ಲಿ ಬಂದಿರೋರೆಲ್ಲರೂ ಭಾಗವಹಿಸ್ತಾ ಇದ್ದೀರಾ ಅಂತಂದ್ರೆ ಇಷ್ಟು ನಿಮಗೆ ಇರುವಂತ ಜವಾಬ್ದಾರಿ, ನೀರಿನ ಕಳಕಳಿ ಈ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಇಲ್ವಲ್ಲ ಅನ್ನುವಂತಹದ್ದು ಬಹಳ ಖಂಡನೀಯವಾದಂಥದ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.